ಸ್ವಿಫ್ಟ್ ಕಾರಿಗೆ ಬೈಕ್ ಡಿಕ್ಕಿ ಹೊಡೆದಿದೆ. ಓರ್ವ ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಬಸವನ ಬಾಗೇವಾಡಿಯ ಇಂಗಳೇಶ್ವರ ರಸ್ತೆಯಲ್ಲಿ ಆದಂತಹ ಘಟನೆ ಇದು. ಬಳ್ಳಾವರ ಗ್ರಾಮದ ಸಂತೋಷ್ ಗುರುವಿನ 29 ವರ್ಷ ಅವರಿಗೆ ಮೃತ ದುರ್ದೈವಿಯಾಗಿದ್ದಾರೆ. ಮತ್ತೋರ್ವನಿಗೆ ಗಂಭೀರವಾದಂತಹ ಗಾಯ ಆಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಘಟನಾ ಸ್ಥಳಕ್ಕೆ ಬಸವನ ಬಾಗೇವಾಡಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾಕೋ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗಿದೆ ನೋಡಿ ನಿನ್ನೆಯಿಂದ ಇತ್ತೀಚೆಗೆ. ಸಂಡೇಸ್ ಜಾಸ್ತಿ ಆಗ್ತಾನೆ ಇರುತ್ತೆ. ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಯಾವಾಗ ಅಂತಂದ್ರೆ ಸಂಡೇಸ್ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದರ ಮುಂದುವರೆದ ಭಾಗವಾಗಿ ಮಂಡೇನೂ ಕೂಡ ಇದ್ದೇ ಇರುತ್ತೆ. ಸೊ ವೀಕೆಂಡ್ಸ್ಗಳಲ್ಲಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿಯಾಗಿ ಸಂಖ್ಯೆಗಳು ಜಾಸ್ತಿ ಕೇಳಿ ಬರ್ತಾನೆ ಇರುತ್ತೆ. ನೋಡಿ, ಸ್ವಿಫ್ಟ್ ಕಾರಿಗೆ ಬೈಕ್ ಡಿಕ್ಕಿ ಹೊಡೆದಿದೆ. ಕಾರ್ಗೆ ಬೈಕ್ ಡಿಕ್ಕಿ ಹೊಡೆದಿದೆ. ಜಾಸ್ತಿ ಅಪಘಾತದಲ್ಲಿ ಸಾವನ್ನಪ್ಪವರೆಲ್ಲ ಈ ಕಾರು, ಈ ಬೈಕು, ದೊಡ್ಡ ದೊಡ್ಡವರು ಎಲ್ಲ ದೊಡ್ಡ ದೊಡ್ಡ ವಾಹನದಲ್ಲಿದ್ದವರು ಅಷ್ಟು ಕಡಿಮೆ. ಬಟ್ ಈ ಬೈಕಲ್ಲಿ ಓಡಾಡ್ತಿರ್ತಾರಲ್ಲ, ಭಾಳ ಕೇರ್ಫುಲ್ ಆಗಿರ್ಬೇಕು. ಡೈರೆಕ್ಟ್ ಅವರು ಅಟ್ಲೀಸ್ಟ್ ಒಂದು ಸೋರ್ಸು ಇರಲ್ಲ ಅವರು ಬಚಾವಾಗ್ಲಿಕ್ಕೆ, ಏನೋ ಒಂದು ಡೋರೋ ಇನ್ನೇನೋ ಅವ್ರನ್ನ ಬಚಾವ್ ಮಾಡಲಿಕ್ಕೆ ಏನೂ ಇರೋದಿಲ್ಲ. ಕಂಪ್ಲೀಟ್ ಅವರು ಹೋಗೇ ಬಿಡ್ತಾರೆ. ಸ್ವಿಫ್ಟ್ ಕಾರಿಗೆ ನೋಡಿ ಬೈಕ್ ಡಿಕ್ಕಿ ಹೊಡೆದಿದೆ. ಓರ್ವ ಬೈಕ್ ಸವಾರ ಸಾವನ್ನಪ್ಪಿರೋದು ಯಾರು? ಬೈಕ್ ಸವಾರನೇ. ಯಾವಾಗಲೂ ಕೂಡ ಯಾವುದು ದೊಡ್ಡ ದೊಡ್ಡ ವಾಹನಗಳಿಗೆ ಚಿಕ್ಕದು ಹೊಡಿತು ಅಂತಂದ್ರೆ ಬೈಕ್ ಸವಾರರೇ ಸಾಯೋದು ಜಾಸ್ತಿ. ನೋಡಿ, ಹಿಂದೆ ಒಂದು ಸ್ಟೋರಿ ನೋಡಿದಾಗಲೂ ಅಲ್ಲೂ ಬೈಕ್ ಸವಾರರೇ ತೀರ್ಕೊಂಡಿದ್ರು ದಂಪತಿಗಳಿಬ್ರು. ಇಲ್ಲೂ ಕೂಡ ನೋಡಿ ಓರ್ವ ಬೈಕ್ ಸವಾರ ಸ್ಥಳದಲ್ಲಿಯೇ ಪಾಪ ಸಾವನ್ನಪ್ಪಿದ್ರು. ಅದೆಲ್ಲ ಹೋಗ್ತಾ ಇದ್ರು, ಏನು ಮಾಡ್ತಿದ್ರು, ಅದೇನು ಕೆಲಸ ಇತ್ತು ಅವ್ರಿಗೆ. ನೋಡಿ, ಬಸವನ ಬಾಗೇವಾಡಿಯ ಇಂಗಳೇಶ್ವರ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಬಳ್ಳಾವರ ಗ್ರಾಮದ ಸಂತೋಷ್ ಗುರುವಿನ 29 ವರ್ಷ ನೋಡಿ, ಇನ್ನು ಚಿಕ್ಕ ವಯಸ್ಸೇ ಇದು. ಮತ್ತೋರ್ವನಿಗೆ ಗಂಭೀರವಾದಂತಹ ಗಾಯ ಆಗಿದೆ. ಆಸ್ಪತ್ರೆಗೆ ಅವರನ್ನ ದಾಖಲು ಕೂಡ ಮಾಡಲಾಗಿದೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಸ್ವಲ್ಪ ಗಂಡು ಮಕ್ಕಳು ಒಂದು ಸ್ವಲ್ಪ ಸ್ಪೀಡ್ ಜಾಸ್ತಿ, ಕಂಟ್ರೋಲ್ಗೆ ಸಿಗದಷ್ಟು ಸ್ಪೀಡ್ ಯಾಕೆ ಬೇಕು? ಕಂಟ್ರೋಲ್ಗಿಲ್ಲ ಅಲ್ಲಿ ಸ್ಪೀಡ್ ಜಾಸ್ತಿ ಇದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋ, ಅಷ್ಟೊಂದು ಸ್ಪೀಡ್ ಯಾಕೆ ಕಂಟ್ರೋಲ್ಗೆ ಸಿಗದಷ್ಟು? ಅಥವಾ ಕಾರ್ನವರೇ ಆಗಿರ್ಬೋದು ಅಥವಾ ಬೈಕ್ನವರೇ ಆಗಿರ್ಬೋದು, ಅದು ನಮಗೆ ಕಂಟ್ರೋಲ್ ಏನೋ ಒಂದು ಅಡ್ಡ ಬಂತು ಅಂದರೆ ಕಂಟ್ರೋಲ್ ಮಾಡೋ ಥರನಾದರೂ ಇರಬೇಕು. ಅದು ಇಲ್ಲ ಅಂತಂದರೆ ಆ ಸ್ಪೀಡ್ ಒಳ್ಳೇದಲ್ಲ. ಅಕಸ್ಮಾತ್ ಅದನ್ನು ಮೀರಿ ಕೂಡ ಹೋಗ್ತೀವಿ ಅಂದರೆ ಹಿಂಗೆಲ್ಲ ಅಪಘಾತಗಳಾಗತ್ತೆ. ಇನ್ನು ಬಾಗೇವಾಡಿ ಪೊಲೀಸರು ಕೂಡ ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಆಗಿರೋದ್ರಿಂದ ಸೊ ಪ್ರಕರಣ ಕೂಡ ಅಲ್ಲಿ ದಾಖಲಾಗಿದೆ.